Hi guys, welcome to Kiran loft guys. ನೋಡ್ರಿ ಗೈಸ್, ನಮ್ಮ ಮನೆಯಲ್ಲಿ ಯಾವ್ದಾದ್ರು ಜೊತೆ ಐತೆ ಅಂತ ತೋರಿಸ್ತೀನಿ ಗೈಸ್. ತೋರ್ಸೋಕ್ಕಿಂತ ಮುಂಚೆ ಯಾರು ಇನ್ನೂ ನಮ್ಮ ಚಾನಲ್ಗೆ ಯಾರು ಹೊಸಬರಾಗಿರೋ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ರೆ, ಹೀಗೆ ಕೆಳಗೆ ಕಾಣ್ತಾರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಬೆಲ್ ನೋಟಿಫಿಕೇಶನ್ ಆಲ್ಗೆ ಸೆಟ್ ಮಾಡ್ಕೊಳ್ರಿ ಗೈಸ್. ನೋಡಿ ಗೈಸ್, ಬರ್ರಿ ಗೈಸ್, ತೋರಿಸ್ತೀನಿ ನೋಡ್ರಿ. ಇದು ಚೀನಿನೂ ಚೀನಿ ಗಂಡು, ರೋಷನ್ ಹೆಣ್ಣು ಗೈಸ್. ಒಂದನೇ ಜೊತೆ ಫ್ರೆಂಡ್ಸ್. ನೋಡ್ರಿ ಗೈಸ್, ಎರಡನೇ ಜೊತೆ ಗೈಸ್. ರೆಗ್ದಾರು ಮಕ್ಷಿ ಹೆಣ್ಣು ಗೈಸ್. ನೋಡ್ರಿ ಗೈಸ್, ಇದು ಮಕ್ಷಿ ಗಂಡು, ತಿರವಾಲ್ ದುಮ ಹೆಣ್ಣು ಗೈಸ್. ನೋಡಿ ಗೈಸ್, ಇದು ಒಂದು ಮೂರು ಜೊತೆ ಆಯ್ತಾ ಗೈಸ್. ನೋಡ್ರಿ, ಇಲ್ಲೊಂದು ಐತಾ ಗೈಸ್. ನೋಡ್ರಿ guys, ಇದೊಂದು ಜೊತೆ ಇದೆ ಗೈಸ್. ಚಪ್ಪರು ಆಮೇಲೆ ಬ್ಲಾಕ್ ಮುಕ್ಷಿ ಗೈಸ್. ಯಾವುದು ಜೊತೆ ಇಲ್ಲ ಗೈಸ್. ಎರಡು ಗಂಡು ಹೆಣ್ಣು ಗೈಸ್. ಇದು ಜೊತೆ ಮಾಡಿ ಮೊಟ್ಟೆ ಇಕ್ಸಿದೆ ಗೈಸ್. ಎರಡು ಉಳೆ ಆಗ್ಬಿಟ್ಟಿದೆ ನೋಡ್ರಿ ಗೈಸ್. ಇಲ್ಲಿ ಐತೆ. ಉಳೆ ಆಗ್ಬಿಟ್ಟು ಅದು ಜೊತೆ ಕಿತ್ತಾಕ್ಬಿಟ್ಟಿದ್ದೀನಿ ನೋಡ್ರಿ. ಇವಾಗ ಇದರಲ್ಲಿ ಒಂದು ಮೂರು ಹೆಣ್ಣು ಇದೆ ಗೈಸ್. ನೋಡ್ರಿ ಗೈಸ್, ಇದೊಂದು ಹೆಣ್ಣು, ಇದು ಎಣ್ಣೆ, ಇದು ಎಣ್ಣೆ ಗೈಸ್. ಇದು ಗಂಡು ಗೈಸ್. ಇದಕ್ಕೂ ಯಾವುದೋ ಒಂದು ಹೆಣ್ಣು ಆಗಬೇಕು ಗೈಸ್. ನೋಡ್ರಿ ಗೈಸ್, ಇನ್ನೂ ಅವೇ ಗೈಸ್. ನೋಡ್ರಿ ಗೈಸ್, ಈ ಪಟ್ಟಗಳೆಲ್ಲ ಜಾಸ್ತಿ ಮಾಡಿಸಿದ್ರು ಫ್ರೆಂಡ್ಸ್. ಈ ಸಲ ಏನೋ ಟೂರ್ನಮೆಂಟ್ ಬಿಡಬೇಕು ಅನ್ಕೊಂಡಿದ್ದೀವಿ ಗೈಸ್. ನೋಡ್ಬೇಕು ಗೈಸ್ ಏನಾಗ್ತದೋ. ನೋಡ್ರಿ ಗೈಸ್, ಎಷ್ಟು ಚೆನ್ನಾಗಿ ಫ್ರೆಂಡ್ಸ್ ಪಟ್ಟಗಳು. ನೋಡ್ರಿ ಗೈಸ್, ಇನ್ನ ಫ್ರೆಂಡ್ಸ್, ನಿಮ್ಗೆ ಏನಾರ ಡೌಟನ ಇದ್ರೆ ಕಮೆಂಟ್ ಮಾಡ್ರಿ ಫ್ರೆಂಡ್ಸ್. ಅದ್ರ ಬಗ್ಗೆ ವಿಡಿಯೋ ಮಾಡಾಕ್ತೀನಿ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ ಗೈಸ್.